ನೋಡ್ರಿ, ಇಡೀ ದೇಶದೊಳಗೆ ನಿರುದ್ಯೋಗಿ ಇದ್ದವ್ರು ಒಬ್ಬರೇ ಅದ ರಾಹುಲ್ ಗಾಂಧಿ. ಹಾಗಾಗಿ ಕಾಂಗ್ರೆಸ್ ಪಾರ್ಟಿಯವರು ನಿರುದ್ಯೋಗಿ ಅಂತ ಮತ್ತೊಬ್ಬರಿಗೆ ಮಾತಾಡ್ಬೇಕಂದ್ರೆ ಇಡೀ ದೇಶದವ್ರು ನಿರುದ್ಯೋಗಿ ಆಗ್ಯಾರ ಅವರು.
ಇಲ್ಲ ಸರ್, ಈಗ ಪೊಸಿಷನ್ ಕೊಟ್ಟಿರಿ ನೀವು, LOP ಅಂತ ಪೊಸಿಷನ್ ಕೊಟ್ಟಿರಿ, ಮತ್ತು ನಿರುದ್ಯೋಗಿ ಹೆಂಗೆ ಆಗ್ತಾರೆ ಅವ್ರು?
ಅಲ್ಲ, LOP ಬಗ್ಗೆ ಅವ್ರು ಹ್ಯಾಪಿ ಇಲ್ಲ. ಅವರು ಯಾವ್ದು ನಿಮ್ಗೆ ಸಿಕ್ಕಿರ್ತದೆ, ಈಗ ನೀವು ಯಾವ ಪೊಸಿಷನ್ದಾಗ ಇರ್ತೀರಿ ಆ ಪೊಸಿಷನ್ದಾಗ you should be happy. ಅವ್ರೇನಂದ್ರೆ we are born to rule ಅನ್ನುವಂಥವ್ರು ಅವರು. ಪ್ರಧಾನಮಂತ್ರಿ ಜಾಗದಲ್ಲಿ ನಾವೇ ಕೊಡ್ಬೇಕನ್ನುವಂಥ ಒಂದು ನಂಬಿಕೆ, ಪ್ರಬಲವಾದಂಥ ನಂಬಿಕೆ ಇದ್ದವರು ಅವರು. ಅದಕ್ಕೆ ಹಿಂಗೆ ಮಾತಾಡ್ತಾರೆ. ಆದ್ರೆ ನಾ ಕೇಳೋ ಪ್ರಶ್ನೆ ಏನು, ಈ ರೀತಿ ತುಷ್ಟೀಕರಣದ ರಾಜಕಾರಣ ಎಷ್ಟು ದಿವಸ ಮಾಡೋರು ನೀವು? ನಿಮಗೆ ಮದ್ದೂರಿನಲ್ಲಿ ನಡೆದಂಥ ಘಟನೆ, ಮದ್ದೂರಿನಲ್ಲಿ ಆದಂಥ ಘಟನೆ, ಅಲ್ಲಿ ಮೊದಲೇದ್ದು ಇಲ್ಲಿಗಲ್ ಮಸೀದಿ. ಇಲ್ಲಿಗಲ್ ಮಸೀದಿ ಮುದ್ದೆ ಆದರೂ ಅಲ್ಲಿ ನೀವು ವಾದ್ಯಗಳನ್ನು ನುಡಿಸಬಾರ್ದು ಅಂತ ಹೇಳಿದರು. ಅವರು ಒಪ್ಪಿಕೊಂಡು ಒಂದು 50 ಫೂಟು ಮುಂದೆ ಹೋಗಿದ್ದಾರೆ. ಅದಾದ ನಂತರ ಮಸೀದಿಯಿಂದ ಕಲ್ಲು ಹೊಡಿತಾರೆ. ಯಾರು ಜವಾಬ್ದಾರಿ ಇದಕ್ಕೆ? ಮತ್ತು ಚಲುವರಾಯ ಸ್ವಾಮಿಯವರು ಸ್ಟೇಟ್ಮೆಂಟ್ ಕೊಟ್ಟರ, ಕೆಲವು ಮುಸಲ್ಮಾನರು ಹೊರಗಿನಿಂದ ಬಂದು ಅಲ್ಲಿ ಕಲ್ಲು ಹೊಡೆದಿದ್ದಾರೆ, ಇದರಲ್ಲಿ ಷಡ್ಯಂತ್ರ ಇದೆ ಅಂತ. ನನ್ನ ಸ್ಟೇಟ್ಮೆಂಟಲ್ಲಿ ಇದೆ, it is not my statement. Chaluvaraya Swamy ಸ್ಟೇಟ್ಮೆಂಟಲ್ಲಿ ಜಿಲ್ಲಾ ಉಸ್ತುವಾರಿ ಮಂತ್ರಿ. ಅಂದ್ರೆ ಯಾರು ನಿರುದ್ಯೋಗಿ ಅಂತ ನಮ್ಗೆ ಹೇಳಿದ್ದಾರಲ್ಲ, ಅಂದರೆ ಚಲುವರಾಯ ಸ್ವಾಮಿನೂ ನಿರುದ್ಯೋಗಿನ ಈ ಸ್ಟೇಟ್ಮೆಂಟ್ ಕೊಟ್ರಲ್ಲ. ನಿಮ್ಮ ಅಪ್ರೋಚೇ ಸರಿ ಇಲ್ಲ ನಿಮ್ದು. ಇಲ್ಲಿ ಧಾರವಾಡದ ನರೇಂದ್ರ ಗ್ರಾಮದವರು ಎರಡು ಓಣಿಯಲ್ಲಿ ಗಣಪತಿಗಳು, ಎರಡು ಓಣಿಯವರು ಬೇರೆ ಬೇರೆ ಮೆರವಣಿಗೆ ಮಾಡ್ತಾಯಿದ್ರು. ಅಚಾನಕ್ಕಾಗಿ ಎದರ ಬದರ ಬಂದರು. ಇಡೀ ವಿಡಿಯೋ ನೋಡ್ರಿ, ಇಂಡಿಪೆಂಡೆಂಟಾಗಿ ಎಲ್ಲರನ್ನೂ ಹೋಗಿ ನೀವು ಮಾತಾಡ್ಸ್ಕೊಂಬರ್ರಿ, ಏನೂ ಘರ್ಷಣೆ ಇಲ್ಲ, ಏನಿಲ್ಲ. ಅಲ್ಲಿ ಒಬ್ಬ ಅವ ಇನ್ಸ್ಪೆಕ್ಟರ್ ಇದ್ದಾನೆ, ಅವನ ಹೆಸರೇನೋ ಒಂದು, ಅವ ಬಂದ ಲಾಠಿ ಚಾರ್ಜ್ ಮಾಡಿದ, ಕೈ ಮುರಿದು ಹೋಗುವಂಗೆ ಲಾಠಿ ಚಾರ್ಜ್ ಮಾಡಿದ. ಅವನು ಸಸ್ಪೆಂಡ್ ಮಾಡಂದ್ರೆ ತಯಾರಿಲ್ಲ. ಆ ಕಮತ್ಗಿನ ಸಸ್ಪೆಂಡ್ ಯಾಕೆ ಮಾಡಿಲ್ಲ ಹಂಗಾರೆ ನೀವು? ಅಲ್ಲಿ ಇಬ್ಬರು ಪೊಲೀಸ್ ಕಾನ್ಸ್ಟೇಬಲ್, ಮುಸ್ಲಿಂ ಕಾನ್ಸ್ಟೇಬಲ್, ಅವ ಹೊಡೆದು ಫ್ರ್ಯಾಕ್ಚರ್ ಮಾಡ್ಯಾನ, ಯಾಕೆ ಸಸ್ಪೆಂಡ್ ಮಾಡೋದಿಲ್ಲ ನೀವು? ನಿಮ್ದು ಧೋರಣೆ ತುಷ್ಟೀಕರಣದ ಧೋರಣೆ ಅದ ನಿಮ್ದು.
ಇಡೀ ಇದರೊಳಗೆ ನೀವು DJ ban, okay, DJ ಬ್ಯಾನನ್ನು ಅನೇಕರು ಒಪ್ಪಿಕೊಂಡಾರ. ಡಿಜೆದಿಂದ ತೊಂದರೆ ಆಗ್ತದ ಅಂತ ಪೊಲೀಸರದು ಮತ್ತು ತಜ್ಞರದು ವರದಿ ಅದು ಏನೇನೋ ಹೇಳ್ತಾರೆ. ಓಕೆ, ಬೆಳಿಗ್ಗೆ 5 ಗಂಟೆಗೆ ಮತ್ತು Supreme Court order, okay, Supreme Court order ಬೆಳಿಗ್ಗೆ 6 ಗಂಟೆ ತನಕ ಮೈಕ್ ಆನ್ ಮಾಡಬಾರ್ದಂತಿದೆಲ್ಲ. ಬೆಳಿಗ್ಗೆ ಎದ್ದು ಅಜಾನ್ 6 ಗಂಟೆಗಿಂತ ಮೊದಲು ಇಲ್ಲೇ ನಿಮ್ಮ ಮನೆ ಅನೇಕ ಸುತ್ತಮುತ್ತಲ ಇಂಡಿವಿಜುವಲ್ ಬಂದು ನಿಮ್ಮವರು ಅನೇಕರು ಕಂಪ್ಲೇಂಟ್ ಮಾಡ್ಯಾರ ನಂಗೆ, ನಮ್ಮ ಮನೆ ಪಕ್ಕಕ್ಕೆ ಸ್ವಲ್ಪ 5 ಗಂಟೆಗಿಂತ ಮೊದಲ ಮೈಕ್ ಬಂದ್ ಮಾಡಿ ಸರಿ ಅಂತ. ಒನ್ ಸೈಡೆಡ್ ಯಾಕೆ ನಿಮ್ದು ಕಾಂಗ್ರೆಸ್ ಪಾರ್ಟಿಯವ್ರದ್ದು ಅಂತ ನಾ ಕೇಳೋದು.
ಸರ್, ಈಗ ನೀವು ಇದ್ರ ಬಗ್ಗೆ ಡಿಜೆ ಬಗ್ಗೆ ಹೇಳ್ತಾ ಇದ್ರಿ. ನೀವ ಹಿಂದೆ ಇಲ್ಲಿ ಅಪೀಲ್ ಮಾಡಿದ್ರಿ ಡಿಜೆ ಬ್ಯಾನ್ ನಿಮ್ಮ ಸರ್ಕಾರ ಇದ್ದಾಗ ಕರ್ನಾಟಕದಲ್ಲಿ
ಬೊಮ್ಮಾಯಿ
ನಾನು
ಡಿಜೆ ಬ್ಯಾನ್ ಮಾಡಿದಿರಿ, ನಾವು ಅದಕ್ಕೆಲ್ಲರೂ ಅದು ಮಾಡಬೇಕು ಅಂತ. ಈಗ ಕಾಂಗ್ರೆಸ್ ಬಂದ ಅಂತ ನಿಮ್ಮ ಧೋರಣೆ ಯಾಕೆ ಬದಲಾವಣೆ ಆಯ್ತು?
ಬೊಮ್ಮಾಯಿ CM ಇದ್ದಾಗ, ಬೊಮ್ಮಾಯಿ CM.
ಒನ್ ಮಿನಿಟ್, ನಾನು ಆಲ್ರೆಡಿ DJ ಬಗ್ಗೆ ಅವ್ರು ಹೇಳಿದ್ದಾರೆ, DJ ಬಗ್ಗೆ ತಜ್ಞರು ಹೇಳಿದ್ದಾರೆ ಅಂತ ತಿಳ್ಕೊಂಡು ಪೊಲೀಸರು ಹೇಳಿದ್ದಾರೆ, ಸುಪ್ರೀಂ ಕೋರ್ಟ್ ಆರ್ಡರ್ ಅಂದರೆ we have said okay. ಅದಕ್ಕೂ ನಾವೇನು ಭಾಳ ತಂಟೆ ತಕರಾರು ಭಾಳ ಕಡೆ ಆಗಿಲ್ಲ. ಈ ಸರ್ತೆ ಗಣಪತಿ ಮಂಡಳದವರು ಒಪ್ಪಿಕೊಂಡಿದ್ದಾರೆ. But what is the problem? ನಿಮ್ಗೆ ಬೇರೆ ನಮಗಷ್ಟೇ ಇಂಪ್ಲಿಮೆಂಟ್ ಮಾಡ್ತಾರೆ ನೀವು ಹಿಂದೂಗಳಿಗೆ, ಬೇರೆದವ್ರಿಗೆ ಯಾಕೆ ಇಂಪ್ಲಿಮೆಂಟ್ ಮಾಡೋಕ್ಕಾಗಲ್ಲ? ಶಾಂತಿ ರೀತಿಯಿಂದ ಇದ್ದವ್ರ ಮೇಲೆ ಅಲ್ಲೇ ಮದ್ದೂರಿನಲ್ಲಿ ಮಸೀದಿ ಮುಂದೆ ವಾದ್ಯವನ್ನು ನುಡಿಸುವುದು ಬಂದ್ ಮಾಡಿದರೂ ಸಹಿತ ಕಲ್ಲು ಹೋಗಿದ್ರು, ಆದರೂ ಹಿಂದೂಗಳ ಮೇಲೆ ನಿಮ್ಮ ದಾದಾಗಿರಿ. ಇಲ್ಲೇ ನರೇಂದ್ರ ಗ್ರಾಮದಲ್ಲಿ ಯಾವ ಆಧಾರದ ಮೇಲೆ ಲಾಠಿ ಚಾರ್ಜ್ ಮಾಡಿದ್ರು ಏನೂ ಇರಲಿಲ್ಲ ರೀ. 10 ರಿಸ್ಟ್ರಿಕ್ಷನ್ ಇಲ್ಲೇ ಒಬ್ಬ ಮಾಡಿದ್ದ ಧಾರವಾಡದಾಗ ಒಬ್ಬ ಇನ್ಸ್ಪೆಕ್ಟರ್, ಯಾವ ಗಣಪತಿ ಮಂಡಳಿಯವರು ಇದು ಕೊಡ್ಬೇಕಂತೇನ ಆಧಾರ್ ಕಾರ್ಡ್. ನಾ ಹೇಳಿದೆ ನಿಮ್ಮ ದೇಶ ಯಾರ್ದಪ್ಪ ಇದು ಅಂತ ಕೇಳಿದ್ ನಾನು. ನಾನು SP ಹೇಳಿದ್ದಾನೆ, ನಿಮ್ಮ ಅಂಡರ್ ಏನು ನಡೆದ ನಿಮ್ಗೆ ಗೊತ್ತದೇನ್ರಿ ಅಂತ. ಇಲ್ಲ ನಂಗೆ ಗೊತ್ತಿಲ್ಲ ಅಂದ್ರೆ ಅವ್ನು ಸಸ್ಪೆಂಡ್ ಮಾಡ್ರಿ ಅವನು ಅಂತ ಹೇಳಿದ್ ನಾನು. ಯಾವ ಇನ್ಸ್ಪೆಕ್ಟರ್ ಮಾಡ್ಯಾನ ಅವನ್ನ? ಆಧಾರ್ ಕಾರ್ಡ್ ಕೊಡ್ಬೇಕಂತ. ಎಷ್ಟು ಆ ಮಂಡಳಿಯೊಳಗೆ ಎಷ್ಟು ಜನ ಇದ್ದಾರೆ ಅಂದರೆ, ನೀವು ಒಂದು ದೇಶದಾಗ ಒಂದು ಗಣಪತಿ ಉತ್ಸವ ಮಾಡಲಿಕ್ಕೂ ಲೋಕಮಾನ್ಯ ಬಾಲಗಂಗಾಧರ ತಿಲಕರಂತವ್ರು ಮಾಡಿದ್ದು ಉತ್ಸವ ಮಾಡಿ ಕಂಟಿನ್ಯೂ ಮಾಡಲಿಕ್ಕೆ ಆಧಾರ್ ಕಾರ್ಡ್ ಕೊಡ್ಬೇಕು ನಿಮ್ಗೆ. ಎಷ್ಟು ವರ್ಷದಿಂದ ನಡೀತಾ ಇದೆ? ನಾನು ಇಲ್ಲಿ ಕಮಿಷನರ್ಗೆ ಪೊಲೀಸ್ ಮುನ್ಸಿಪಲ್ ಕಮಿಷನರ್ ನೀವು ಸಿಂಗಲ್ ವಿಂಡೋ ಮಾಡಿ ಪಟಪಟ್ ಪರ್ಮಿಷನ್ ಕೊಡಲಿಲ್ಲ ಜನ ಹಂಗೆ ಕೂಡಿಸ್ತಾರೆ ಗಣಪತಿ.
15 ರೂಪಾಯಿ ಖರ್ಚು ಮಾಡಿದ್ದಾರೆ ಧಾರವಾಡ ಎಲ್ಲ ಗಣಪತಿ ವಿಸರ್ಜನೆ ಬಂತು.
ಆಮೇಲಿಂದ ಅದಕ್ಕೆ ದುಡ್ಡು ಫಿಕ್ಸ್ ಮಾಡಿದ್ರು 1500 ರೂಪಾಯಿ.
ಕ್ಯಾನ್ಸಲ್ ಮಾಡಿ.
ಆಮೇಲಿಂದ ಬೈದ ಮೇಲೆ ಕ್ಯಾನ್ಸಲ್. ಏನು ಅಂದಾಜೊಂದು ಏನಿದೆ ಹಂಗಾರೆ ತುಷ್ಟೀಕರಣ. ಮತ್ತು ಅವ ಒಬ್ಬ MLA ಹೇಳ್ತಾನೆ, ನಮ್ಮ ಮುಂದಿನ ದಿನದಾಗ ಮುಸ್ಲಿಂ ಆಗ್ತೇನೆ ಅಂತಾನೆ. ಇದ ಈಗ ಆಗಿಬಿಡತ್ತೆ ಹೇಳ್ಯಾರ ಭಾಳ ಜನ.
ಪ್ರಧಾನಮಂತ್ರಿಗಳು ಹೇಳ್ಯಾರ ನಮ್ಮದು ಅವ್ರದ್ದು ಸಂಬಂಧ ಭಾಳ ಹಳೇದು ಅಂತ. ಪ್ರಧಾನಮಂತ್ರಿಗಳು ಅಲ್ಲಿ ಮುಸ್ಲಿಂ ಸಮಾಜಕ್ಕೆ ಹೋದಾಗ ಅವರು ಹೇಳ್ಯಾರ ಭಾಳ ಹಳೆ ಸಂಬಂಧ ಅಂತ ಹೇಳಿ.
ನೋಡಿ, ಸಂಬಂಧಗಳು ಇಲ್ಲ ಅಂತ ನಾವು ಹೇಳಿಲ್ಲ, ಸಮಾಜದಲ್ಲಿ ಜಗಳ ಆಗಬಾರ್ದಂತೂ ನಾವು ಹೇಳಿಲ್ಲ.
ದೇವೇಗೌಡರು ಕೂಡ ಹಿಂದೆ ದೇವೇಗೌಡರು ಕೂಡ ಮುಸ್ಲಿಂ ಅಂತ ಒಪ್ಕೊಂಡ್ರಿ ನೀವು.
ಅಪ್ರೋಚ್
ಈಗ ಒಪ್ಕೊಂಡಿದ್ದೀರಿ,
ಈಗ ಅವ್ರನ್ನ ಒಪ್ಕೊಂಡಿರಿ, ಬಾಜು
ಆವಾಗೂ ನಾವು
ನೀವು ಒಪ್ಕೊಂಡಿದ್ದೀರಿ.
ಕೂಡ್ಸ್ಕೊಂತೀರಿ ಮತ್ತೆ ಬಂದು.
ನೋಡ್ರಿ, ಆವಾಗೂ ನಾವು ಖಂಡಿಸಿದ್ವಿ. ಅವರು ತಮ್ಮ ವಿಚಾರವನ್ನು ಬದಲಿ ಮಾಡ್ಕೊಂಡು ಈಗ ನಮ್ಮ ಜೊತೆಗಿದ್ದಾರೆ, ಅದನ್ನು ಒಪ್ಕೊಂಡ್ವಿ.
ಸರ್, ಬಿಜೆಪಿಯಲ್ಲಿ ಸಮನ್ವಯದ ಕೊರತೆ ಕಾಡ್ತಾ ಇದೆ ಅಂತ. ಯಾಕಂದ್ರೆ ಈಗ ಹೋರಾಟದ ಮದ್ದೂರು ಹೋರಾಟ ಇರ್ಬೋದು, ಬೇರೆ ಬೇರೆ ಸಂದರ್ಭದಲ್ಲಿ ಅಲ್ಲ ಸರ್, ಬೇರೆ ಬೇರೆ ಅಂದ್ರೆ ಒಬ್ರು ಆದ ಕೂಡಲೇ ಇನ್ನೊಬ್ರು ಅಲ್ಲಿಂದ ಹೋಗ್ಬಿಡೋದು ಈ ಥರದ್ದು ಅಂದ್ರೆ.
ಯಾವ ಹೋರಾಟ, ಯಾವ ಕೊರತೆ, ಒಬ್ಬರಾದ್ಮೇಲೆ ಒಬ್ಬರೇನು ಹೋಗಿಲ್ಲ. ಮೊದಲು ನಮ್ಮ ರಾಜ್ಯದ ಅಧ್ಯಕ್ಷರು, ಈ ಘಟನೆ ನಡೆದಂಥ ದಿವಸ ರಾಜ್ಯದ ಅಧ್ಯಕ್ಷರು, ರಾಜ್ಯದ ಇಬ್ಬರು ವಿರೋಧ ಪಕ್ಷದ ನಾಯಕರು ದೆಲ್ಲಿಯೊಳಗಿದ್ದರು. ಅವತ್ತು ಘಟನೆ ಆದ ದಿವಸನ ನಮ್ಮ ಮನೆಯೊಳಗೂ ಇದ್ದರು. ಅದಾದ ನಂತರ ಅಲ್ಲೇ ಪಕ್ಕದಲ್ಲೇ ಪ್ರತಾಪ್ ಸಿಂಹ ಇದ್ದರಂತ ಅವ್ರು ಹೋಗಿದ್ದರು. ನೆಕ್ಸ್ಟ್ ಡೇ ಇವ್ರು ಹೋದ ನಂತರ ಅವ್ರು ವಿಸಿಟ್ ಮಾಡಿದ್ದಾರೆ. ಆಮೇಲೆ ಉಳಿದವ್ರು ವಿಸಿಟ್ ಮಾಡ್ತಾರೆ.
ಅಲ್ಲ, 2028, ಅಲ್ಲ, 2028ಕ್ಕೆ BJP ಅಧಿಕಾರಕ್ಕೆ ಬರ್ತ ರಾಜ್ಯದಲ್ಲಿ ಅಂತೇಳಿ ನೀವೆಲ್ಲ ನಾಯಕರು ಹೇಳ್ತಾ ಇದ್ದೀರಿ.
There is nothing like that.
ಬಟ್ ಇನ್ನೊಬ್ರು ಆಲ್ರೆಡಿ ನಾನು ಮುಖ್ಯಮಂತ್ರಿ ಇದ್ದೀನಿ ಅಂತೇಳಿನೇ ಅವರು ಇದು ಏನು ಏನು ಧ್ವಜಗಳು ತೊಗೊಂಡೇ ಬಂದ್ಬಿಡ್ಲಿ ವಿಧಾನಸೌಧಕ್ಕೆ ಅಂತ ಹೇಳ್ತಾ ಇದ್ದಾರೆ. ಯಾರು ಬರ್ತಾರೆ ಅಂತ?
ಈಗ ನಾನು ಎರಡು ವಿಷಯ ಬಗ್ಗೆ ಮಾತಾಡಿದ್ದೇನೆ. ಒಂದು ಕ್ರೀಡಾ ಮಹೋತ್ಸವ, ಇನ್ನೊಂದು ಈ ಗಣಪತಿ ಮತ್ತು ಹಿಂದೂ ಇದಕ್ಕೆ ಸಂಬಂಧಿಸಿದಂತೆ ನಾನು ಮಾತಾಡಿದ್ದೇನೆ. ನಾನು ಆ ವಿಷಯಕ್ಕೆ ನಾನು ಏನೋ ರಿಯಾಕ್ಷನ್ ಕೊಟ್ಟರು ನೀವು ಅದನ್ನು ಬಿಟ್ಟು ಉಳಿದಿದ್ದನ್ನ ಹಾಕ್ತಾರೆ. ಮೂರನೇ ವಿಷಯ ಇನ್ನೊಂದಿದೆ.
ಸರ್, ಯತ್ನಾಳ್ ಹೊಸ ಪಾರ್ಟಿ ಕಟ್ಟೋದು.
ಸರ್, ದೈಹಿಕ ಶಿಕ್ಷಕ ನೇಮಕಾತಿ ಆಗಿಲ್ಲ sir.
I don't want to react on that.
ನಿಮ್ಮ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ಮ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಹಿಟ್ಟು ನಿಮ್ಮ ಮಗುವಿಗೆ 100% ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಇಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.